ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಚಿಂತಾಮಣಿಯ ಪ್ರೇಮ ಕವಿಗಳು, ಲೇಖಕರೂ ಆದ ಕೆ ಎಸ್ ನೂರುಲ್ಲರವರು ಪವಿತ್ರ ರಂಜಾನ್ ಮಾಸದಲ್ಲಿ ಅಲ್ಲಾಹುನನ್ನು ಕನ್ನಡ ಭಾಷೆಯಲ್ಲಿ ಸ್ಮರಿಸುವುದರ ಮೂಲಕ ತನ್ನ ಕನ್ನಡ ಅಭಿಮಾನವನ್ನು ಮೆರೆದಿದ್ದಾರೆ.
ಅಲ್ಲಾಹುವಿನ ಕರುಣೆ ಇಸ್ಲಾಮಿ ಭಕ್ತಿಗೀತೆ. ಅಲ್ಲಾಹುವಿನ ಕರುಣೆಯಿಂದ ಸಫಲ ನಮ್ಮ ಜೀವನ, ಅವನ ಧ್ಯಾನದಿಂದ ನಮ್ಮ ಬಾಳು ಪರಮ ಪಾವನ. ಅಲ್ಲಾಹುವಿನ ಕರುಣೆಯಿಂದ ಸಫಲ ನಮ್ಮ ಜೀವನ, ಅವನ ಧ್ಯಾನದಿಂದ ನಮ್ಮ ಬಾಳು ಪರಮ ಪಾವನ. ಭೂಮಿ ಗಗನ ಸೃಷ್ಟಿಗೆಲ್ಲ ಅವನೇ ಕಾರ್ಯ ಕಾರಣ, ಭೂಮಿ ಗಗನ ಸೃಷ್ಟಿಗೆಲ್ಲ ಅವನೇ ಕಾರ್ಯ ಕಾರಣ. ಹಗಲು ಇರಳು ಅವನ ಮಹಿಮೆ ಸ್ಮರಣೆ ನಮಗೆ ತೋರಣ. ಅಲ್ಲಾಹೂ ಅಲ್ಲಾಹೂ ಅಲ್ಲಾಹು ಅಲ್ಲಾಹು ಅಲ್ಲಾಹೂ. ಆದಿಕಾಲದಿಂದ ಜಗದಿ ರೂಪುಗೊಂಡು ನಿಂತಿದೆ, ಇಬ್ರಾಹಿಮರ ಭಕ್ತಿಯಿಂದ ಕಾಬಾ ಎದ್ದು ನಿಂತಿದೆ. ಆದಿಕಾಲದಿಂದ ಜಗದಿ ರೂಪುಗೊಂಡು ನಿಂತಿದೆ, ಇಬ್ರಾಹಿಮರ ಭಕ್ತಿಯಿಂದ ಕಾಬಾ ಎದ್ದು ನಿಂತಿದೆ. ಸತ್ಯ ಮಾರ್ಗ ಎತ್ತಿ ದೋರಿ ದುಡಿದರೆಷ್ಟೋ ನಬಿಗಳು, ಲೋಕದಲ್ಲಿ ಶಾಂತಿಗಾಗಿ ಮಡಿದರೆಷ್ಟೋ ಗುರುಗಳು. ಎಲ್ಲವೋ ಮನುಜ ನಿನ್ನ ಬಾಳ ಧ್ಯೇಯವೇನು ಬಲ್ಲೆಯ, ಎಲ್ಲವೋ ಮನುಜ ನಿನ್ನ ಬಾಳ ಧ್ಯೇಯವೇನು ಬಲ್ಲೆಯ. ಅಲ್ಲಾಹೂ ಅಲ್ಲಾಹೂ ಅಲ್ಲಾಹು ಅಲ್ಲಾಹು ಅಲ್ಲಾಹೂ. ಹೆಣ್ಣು ಹೊನ್ನು ಮಣ್ಣಿಗಾಗಿ ಜೀವ ಕಿತ್ತು ತಿಂದರು, ನಾನು ನನ್ನದೆಂದು ಜನರು ಈಗ ಎಲ್ಲಿ ಹೋದರು. ಹೆಣ್ಣು ಹೊನ್ನು ಮಣ್ಣಿಗಾಗಿ ಜೀವ ಕಿತ್ತು ತಿಂದರು, ನಾನು ನನ್ನದೆಂದ ಜನರು ಈಗ ಎಲ್ಲಿ ಹೋದರು. ಮೂರು ದಿನದ ಬಾಳಿನಲ್ಲಿ ಸ್ವಾರ್ಥ ನಮಗೆ ಸಲ್ಲದು, ನಮ್ಮ ಸಕಲ ಕರ್ಮ ಧರ್ಮ ಜಗದೊಡೆಯಗೆ ಮೀಸಲು. ಅಲ್ಲಾಹೂ ಅಲ್ಲಾಹೂ ಅಲ್ಲಾಹು ಅಲ್ಲಾಹು ಅಲ್ಲಾಹೂ.
ಮುಕ್ತಿಗಾಗಿ ಸತ್ಯ ಧರ್ಮ ಸಾರಿ ಹೇಳಿ ಹೋದರು ಮೊಹಮ್ಮದ್ ರಸೂಲುಲ್ಲಾಹಿ ನಮ್ಮ ನಬಿ ಮಹಾತ್ಮರು. ಮುಕ್ತಿಗಾಗಿ ಸತ್ಯ ಧರ್ಮ ಸಾರಿ ಹೇಳಿ ಹೋದರು ಮೊಹಮ್ಮದ್ ರಸೂಲುಲ್ಲಾಹಿ ನಮ್ಮ ನಬಿ ಮಹಾತ್ಮರು. ದುಷ್ಟಶಕ್ತಿಯಿಂದ ಬಾಳ ಮುಕ್ತಿ ಮಾಡಿ ಜ್ಞಾನಕ್ಕೆ ಬಾಗಿಲನ್ನು ತೆರೆಯೋ ದೇವ ಸ್ವರ್ಗದಾರಿ ಬೇಡಿಕೆ. ದೇವರಿತ್ತ ದಿವ್ಯವಾಣಿ ಕುರಾನ್ ಲೋಕಕ್ಕಿತ್ತರು, ದೇವರಿತ್ತ ದಿವ್ಯವಾಣಿ ಕುರಾನ್ ಲೋಕಕ್ಕಿತ್ತರು, ದಾನ ಧ್ಯಾನ ನಿತ್ಯ ಮಾಡೆ ಬಾಳು ಸಫಲವೆಂದರು. ಸರ್ವಶಕ್ತ ದೇವ ನಿನ್ನ ಕರುಣೆ ಕಿರಣ ಬೀಳಲಿ, ಸರ್ವಶಕ್ತ ದೇವ ನಿನ್ನ ಕರುಣೆ ಕಿರಣ ಬೀಳಲಿ, ಪಾಪ ಪಂಕದಲ್ಲಿ ನಿಂತ ಬಾಳ ಕಮಲ ಅರಳಲಿ. ಅಲ್ಲಾಹೂ ಅಲ್ಲಾಹೂ ಅಲ್ಲಾಹು ಅಲ್ಲಾಹು ಅಲ್ಲಾಹೂ. ಸಮಸ್ತ ನಾಡಿನ ಜನತೆಗೆ ರಂಜಾನ್ ಮಾಸದ ಹಾರ್ದಿಕ ಶುಭಾಶಯಗಳು.